ಸೊ ಅವುಗಳಲ್ಲಿ ಸ್ವಲ್ಪ ಕೆಲಸ ಆಗ್ತಾ ಇದೆ. ಪಾವತಿ ಆಂದೋಲನ ಬಹಳ ಕಷ್ಟಪಟ್ಟು ಆರಂಭ ಮಾಡಿದ್ದೇವೆ. ಆರಂಭದಲ್ಲಿ ಸಾಕಷ್ಟು ಸಮಸ್ಯೆಗಳು ಅದು ಇದು ಎಲ್ಲ ಇದ್ದದ್ದನ್ನ ತಕ್ಕ ಮಟ್ಟಿಗೆ ಈಗ ಪರಿಹಾರ ಮಾಡಿ ತಳಮಟ್ಟದಲ್ಲಿ ಪ್ರಾಕ್ಟಿಕಲ್ ಆಗಿ ಕೆಲಸ ಆಗೋದಕ್ಕೆ ಎಷ್ಟು ಬೇಕೋ ಅಷ್ಟು ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದೇವೆ. ಈಗ ಕೆಲವು ಕಡೆ ಕೆಲವು ವಿ ಎಗಳು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಕೆಲವರು ಇನ್ನೂ ಕತೆ ಹೇಳ್ತಾ ರಾಗ ಎಳೀತಾ ನಿಧಾನ ಮಾಡ್ತಾ ಇದ್ದಾರೆ. ಈಗ ಪಾವತಿ ಖಾತೆಗಳನ್ನ ಮಾಡ್ಕೊಡ್ಬೇಕು ಅನ್ನೋದು ಸರ್ಕಾರದ ಕಾರ್ಯಕ್ರಮ ಅಷ್ಟೇ ಅಲ್ಲ, ಇದು ಇಲಾಖೆ ನೀವು ಕರೆಕ್ಟಾಗಿ ಜಮಾಬಂದಿ ಮಾಡ್ಕೊಂಡು ಬಂದಿದ್ದಿದ್ರೆ ಇದು ಸಮಸ್ಯೆನೇ ಇರ್ತಾ ಇರಲಿಲ್ಲ. ನೀವು ವರ್ಷ ವರ್ಷ ರೆಕಾರ್ಡ್ ಅಪ್ಡೇಟ್ ಮಾಡೋದನ್ನ ಮಾಡದೇ ಇರೋದು ನಾವು ಪ್ರತಿ ವರ್ಷ ಜಮಾಬಂದಿಯಲ್ಲಿ, ಬಹುಶಃ ಇದು ನಾನು ಜಮಾಬಂದಿ ನಿಂತೋಗಿ ಬಹಳ ವರ್ಷ ಆಗೋಗಿದೆ, ಬಟ್ ನೀವು ಜಮಾಬಂದಿ ಮಾಡಿದವರು ಇಲ್ಲಿ ಇರ್ಬೋದು ಕೆಲವರೆಲ್ಲ. ಇದು ಕೂಡ ಜಮಾಬಂದಿಯ ಒಂದು ಭಾಗ. ಆದ್ರೆ ಈಗ ನಮ್ಮ ಮೂಲಭೂತ ಕರ್ತವ್ಯವನ್ನ ಮರೆತು ಈಗ ಅದನ್ನ ಮಾಡ್ಬೇಕು ಅಂದ್ರೆ ಏನೋ ನಾವು ಮೂಲಭೂತ ಕರ್ತವ್ಯ ಮಾಡೋದಕ್ಕೆ ಒಂದು ದೊಡ್ಡ ಕೆಲಸ ಅನ್ನೋ ತರ ತಿಳ್ಕೊಳ್ಳೋದು ಸರಿ ಇಲ್ಲ. ಇದನ್ನ ಬೋಡಿಯಲ್ಲಿ ನಾನು ಹೋದ ವರ್ಷನೂ ಬಂದಿದ್ದೆ, ಆ ಟೈಮ್ಗೆ ಕಂಪೇರ್ ಮಾಡಿದ್ರೆ ಈಗ ಪ್ರಗತಿ ಆಗಿದೆ, ಒಂದು ನಾಲ್ಕು ಸಾವಿರದಷ್ಟು ಆಗಿದೆ. ಮಿಸ್ಸಿಂಗ್ ರೆಕಾರ್ಡ್ಸ್ ಅಲ್ಲಿ ಇನ್ನೊಂದು ಸ್ವಲ್ಪ ಕ್ಲಿಯರ್ ಆಗುವಂತ ಚಾನ್ಸಸ್ ಇದೆ. ಸೊ ಲಾಸ್ಟ್ ಇಯರ್ ಬಂದಾಗ ಅಷ್ಟು ನಂಬರ್ ಕಾಣ್ತಾ ಇರಲಿಲ್ಲ, ಅದಾದ್ಮೇಲೆ ಈಗ ಸ್ವಲ್ಪ ಆಗಿದೆ. ಇನ್ನ ಎಷ್ಟು ಬ್ಯಾಲೆನ್ಸ್ ಇದೆ ಅದು ಕೂಡ ಎಲ್ಲ ಇಪ್ಪತ್ತು ನಲವತ್ತು ವರ್ಷದ ಹಿಂದೆ ಮಂಜೂರಾದಂತಹ ಜಮೀನುಗಳು ದಾಖಲೆಗಳು ಇಲ್ಲಿವರೆಗೂ ಅವ್ರಿಗೆ ಜನಗಳ ಕೆಲಸ ಅದನ್ನು ಕೂಡ ದುರಸ್ತು ಅಭಿಯಾನ ಮುಗಿಸುವಂತಹದ್ದು ಆಗ್ತದೆ. ಈಗ ಸ್ಕ್ಯಾನಿಂಗು ಕೂಡ ಚೆನ್ನಾಗಿ ಡಿ ಸಿ ಅವರು ಬಹಳ ಇಂಟ್ರೆಸ್ಟ್ ತಗೊಂಡು ಸ್ಕ್ಯಾನಿಂಗು ಮಾಡಿಸಿದ್ದಾರೆ, ಇಶ್ಯೂರೆನ್ಸು ಕೂಡ ಆನ್ಲೈನ್ ಮುಖಾಂತರ ಆಗ್ತಾ ಇದೆ. ಅದಾದ್ಮೇಲೆ ಈಗ ಇತ್ತೀಚೆಗೆ ನಾವು ಆರ್ ಆರ್ ಟಿ ಕರೆಕ್ಷನ್ಸ್ಗೂ ಕೂಡ ಆನ್ಲೈನ್ಗೆ ತಗೊಂಡು ಬಂದಿದ್ದೇವೆ. ನಾನು ಕೆಲವು ತಾಲೂಕು ಆಫೀಸುಗಳಿಗೆ ಭೇಟಿ ಕೊಟ್ಟಾಗ ಅದು ಹೇಳಿದ್ರೆ ಆರ್ ಆರ್ ಟಿ ಕರೆಕ್ಷನ್.